ಇದು ನಮ್ಮ ಕಸ್ಟಮರ್ಸ್ ಒಬ್ಬರದು ಪ್ರೋಗ್ರೆಸಿವ್ ಲೆನ್ಸಸ್ ಇದಕ್ಕೆ ಈ ಫ್ರೇಮ್ಗೆ ಫಿಟ್ ಆಗಿದೆ. ಗೋಲ್ಡ್ ಕಲರ್ ಫ್ರೇಮು ಆಫ್ ಫ್ರೇಮ್ಗೆ ಪ್ರೋಗ್ರೆಸಿವ್ ಲೆನ್ಸಸ್. ಪ್ರೋಗ್ರೆಸಿವ್ ಲೆನ್ಸ್ ಅಂದಾಗ ಇದು ಇದು ಅಡ್ವಾನ್ಸ್ಡ್ ಪ್ರೋಗ್ರೆಸಿವ್ ಲೆನ್ಸಸ್ ಅಮರಾ ಟಿ ಜಿ ಇರೋ ಅಡ್ವಾನ್ಸ್ಡ್ ಡಿಜಿಟಲ್ ಪ್ರೋಗ್ರೆಸಿವ್ ಲೆನ್ಸಸ್ ಇದಕ್ಕೆ ಫಿಟ್ ಆಗಿದೆ. ಅಂದ್ರೆ ಒಂದು ಹಸಿರ ಬೇಸಿಕ್ ಡಿಜಿಟಲ್ ಪ್ರೋಗ್ರೆಸಿವ್ ಮತ್ತೆ ಹಸಿರ ಅಡ್ವಾನ್ಸ್ಡ್ ಡಿಜಿಟಲ್ ಪ್ರೋಗ್ರೆಸಿವ್ ಲೆನ್ಸಸ್ ಏನ್ ಡಿಫ್ರೆನ್ಸ್ ಅಂದ್ರೆ, ಪ್ರೋಗ್ರೆಸಿವ್ ಲೆನ್ಸಸ್ ಅಂದಾಗಲೇ ಡಿಸ್ಟೆನ್ಸ್ ವಿಷನ್ ಮತ್ತೆ ನಿಯರ್ ವಿಷನ್ ಎರಡು ಪವರ್ ಒಳಗೊಂಡಿರುತ್ತೆ. ಆ, ಇವ್ರದ್ದು ಪವರ್ ಬಂದು ರೈಟ್ I ಬಂದು distance vision minus zero point seven five spherical and minus one zero cylinder one ten axis ಇದೆ. ಹಂಗೆ left eye minus zero point five zero with minus one point five zero cylinder eighty axis addition near vision ಬಂದು plus two point five zero both ಇದೆ. ಇದಕ್ಕೆ ಈಗ ಹಸಿರ advanced pro digital progressive lenses fit ಆಗಿದೆ. ಯಾಕೆಂದರೆ ಅವ್ರಿಗೆ ಡಿಸ್ಟೆನ್ಸ್ ಮತ್ತು ನಿಯರ್ ವಿಷನ್ ಎರಡೂ ಇರೋದ್ರಿಂದ ಒಂದೇ ಗ್ಲಾಸಲ್ಲಿ ಡಿಸ್ಟೆನ್ಸ್ ವಿಷನ್ ಮತ್ತು ನಿಯರ್ ವಿಷನ್ ಬರುತ್ತೆ. ಪ್ರೋಗ್ರೆಸಿವ್ ಅಂದರೆ ಯಾವುದೇ ಥರ ಆಫ್ ಸರ್ಕಲ್ ಬರಲ್ಲ, ಪ್ಲೇನ್ ಗ್ಲಾಸ್ ಟೈಪ್ ಇರುತ್ತೆ ಪ್ರೋಗ್ರೆಸಿವ್ ಅಂದಾಗ. ಅದರಲ್ಲಿ ಡಿಸ್ಟೆನ್ಸು, ರೀಡಿಂಗು ಮತ್ತು ಇಂಟರ್ಮೀಡಿಯೇಟು ಕೂಡ ಕ್ಲಿಯರ್ ಆಗಿರುತ್ತೆ ಅವ್ರಿಗೆ. ಯಾಕೆಂದರೆ ಇದು six to seven hours computer ಮುಂದೆ ವರ್ಕ್ ಮಾಡೋದಕ್ಕೆ ಮತ್ತು ಇದು ತುಂಬ ಚೆನ್ನಾಗಿರುತ್ತೆ ಪ್ರೋಗ್ರೆಸಿವ್ ಲೆನ್ಸಸ್. ಇದು ಯಾವುದೇ ಥರ ಸರ್ಕಲ್ ಕಾಣಲ್ಲ, ಪ್ಲೇನ್ ಗ್ಲಾಸ್ ಟೈಪ್ ಇರುತ್ತೆ. ಇದು ಬೇಸಿಕ್ ಡಿಜಿಟಲ್ ಪ್ರೋಗ್ರೆಸಿವ್ ಮತ್ತು ಅಡ್ವಾನ್ಸ್ಡ್ ಡಿಜಿಟಲ್ ಪ್ರೋಗ್ರೆಸಿವ್ ಡಿಫ್ರೆನ್ಸ್ ಏನಂದ್ರೆ, ಬೇಸಿಕಲ್ಲಿ ನಿಮಗೆ ಇಲ್ಲಿ ನೋಡಿರ್ಬೋದು ಲೆನ್ಸಲ್ಲಿ ಡಿಸೈನ್ ಈ ಥರ ಇರುತ್ತೆ ಇನ್ಸೈಡು. ಬೇಸಿಕಲ್ಲಿ ನಿಮಗೆ ವೈಡರ್ ಫೀಲ್ಡ್ ಆಫ್ ವಿಷನ್ ಕಡಿಮೆ ಇರುತ್ತೆ, ರೀಡಿಂಗ್ ಏರಿಯಾನ ಮತ್ತು ಇಂಟರ್ಮೀಡಿಯೇಟ್ ವಿಷನ್ ಸ್ವಲ್ಪ ಕಡಿಮೆ ಇರುತ್ತೆ. ಅಡ್ವಾನ್ಸ್ಡಲ್ಲಿ ಆದರೆ ನಿಮಗೆ ನೋಡಿ ಇಲ್ಲಿ ಇಲ್ಲಿ ರೀಡಿಂಗ್ ಏರಿಯಾ ಮತ್ತು ಇಂಟರ್ಮೀಡಿಯೇಟ್ ವಿಷನ್ ಕೂಡ ತುಂಬ ತು- ಸ್ವಲ್ಪ ಇನ್ನೂ ಬ್ರಾಡ್ ಆಗಿದೆ. ಬೇಸಿಕ್ ಪ್ರೋಗ್ರೆಸಿವ್ ಲೆನ್ಸಲ್ಲಿ ಇಂಟರ್ಮೀಡಿಯೇಟ್ ಮತ್ತು ನಿಯರ್ ವಿಷನ್ ಏರಿಯಾ ಸ್ವಲ್ಪ ಕಡಿಮೆ ಇರುತ್ತೆ. ಅಡ್ವಾನ್ಸ್ಡ್ ಪ್ರೋಗ್ರೆಸಿವ್ ಲೆನ್ಸಸ್ ಅಲ್ಲಿ ಇಂಟರ್ಮೀಡಿಯೇಟ್ ಮತ್ತೆ ನಿಯರ್ ವಿಷನ್ ಏರಿಯಾ ತುಂಬಾನೇ ಬ್ರಾಡ್ ಇರುತ್ತೆ, ಜಾಸ್ತಿ ಇರುತ್ತೆ. ಅವ್ರಿಗೆ ಏನಾದರೂ ಕಂಪ್ಯೂಟರ್ ಮುಂದೆ ಅಥವಾ ನಿಯರ್ ವರ್ಕ್ ಅಥವಾ ಕಂಪ್ಯೂಟರ್ ವರ್ಕ್ ಜಾಸ್ತಿ ಇರೋರಿಗೆ ಅಡ್ವಾನ್ಸ್ಡ್ ಪ್ರೋಗ್ರೆಸಿವ್ ತಗೊಂಡಾಗ ತುಂಬಾನೇ ಕಂಫರ್ಟ್ ಇರುತ್ತೆ. ಬೇಸಿಕಲಿ ಸ್ವಲ್ಪ ರೀಡಿಂಗ್ ಏರಿಯಾ ಕಡಿಮೆ ಇರೋದ್ರಿಂದ ಅಷ್ಟು ಕಂಫರ್ಟ್ ಇರಲ್ಲ ಅಷ್ಟೇ. But first time progressive use ಮಾಡ್ತಿರೋರಿಗೆ first basic digital progressive ಇಂದ ಸ್ಟಾರ್ಟ್ ಆಗಿ ಅನಂತರ ಅವರು ಅಡ್ವಾನ್ಸ್ ಪ್ರೋಗ್ರೆಸಿವ್ಗೆ ಸ್ವಿಚ್ ಆಗ್ಬೋದು. ಬಟ್ ಆಲ್ರೆಡಿ ಇವರು ಪ್ರೋಗ್ರೆಸಿವ್ ಲೆನ್ಸಸ್ ಯೂಸ್ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಅಡ್ವಾನ್ಸ್ಡ್ ಪ್ರೋಗ್ರೆಸಿವ್ ಯೂಸ್ ಮಾಡ್ತಾ ಇದ್ದಾರೆ. ಬೇಸಿಕ್ ತಗೊಂಡ್ರೆ ಅವ್ರಿಗೆ ಅಷ್ಟು ಕಂಫರ್ಟ್ ಆಗಲ್ಲ. ಇದು advanced digital progressive with blue light protective glasses ಇದು. ಅವರಂದರೆ ಮೊಬೈಲ್, ಕಂಪ್ಯೂಟರ್, ಈಗೆಲ್ಲ ಅವರು ಕಂಪ್ಯೂಟರ್ ಮುಂದೆನೇ ವರ್ಕ್ ಮಾಡಿದ್ರು ಆ ಬ್ಲೂ ಲೈಟ್ಸ್ ಎಲ್ಲ ಕಟ್ ಆಗುತ್ತೆ with blue light protective glasses ಇದು. ಆ, ಮತ್ತೆ ಬಂದು blue light protective glass with anti reflection ಇದೆ. ಬಂದು ಅಮರಾ ಟಿ ಜಿ ಟ್ರಾನ್ಸ್ ಕಂಪನಿ ಅಮರಾ ಟಿ ಜಿ ಪ್ರಾಡಕ್ಟು ಹಸಿರ ಅಡ್ವಾನ್ಸ್ ಡಿಜಿಟಲ್ ಪ್ರೋಗ್ರೆಸಿವ್ ಲೆನ್ಸಸ್. ಇದರ ಪ್ರೈಸ್ ಬಂದು ನಿಮಗೆ ಇದು progressive with blue blue block lenses one point five six index ಇದೆ. ಸಿಕ್ಸ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ ಇದು. ಇದರ ಪ್ರೈಸ್ ಬಂದು ಸಿಕ್ಸ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ. ಅದನ್ನೇ ನಿಮಗೆ ಬೇಸಿಕಲ್ಲಾದರೆ ಇದರ ಪ್ರೈಸ್ ಬಂದು basic three thousand seven fifty ಇರುತ್ತೆ. ಸುಪೀರಿಯರ್ ಎಚ್ ಎಮ್ ಸಿ ಇದು. ಆ, ಅದರದ್ದು ಲೆನ್ಸ್ ಕವರ್ ಇದು ಆಲ್ರೆಡಿ ಅದಕ್ಕೆ ಫಿಟ್ ಆಗಿದೆ. ಇದು ಕೂಡ ಕಸ್ಟಮರ್ ಪ್ರೊವೈಡ್ ಮಾಡ್ತೀವಿ, ಯಾಕೆಂದರೆ ಯಾವ ಪ್ರಾಡಕ್ಟ್ ಹಾಕಿದ್ದೀವಿ ಅನ್ನೋದು ಅವ್ರಿಗೂ ಕೂಡ ಕನ್ಫರ್ಮೇಷನ್ಗೆ. ಮತ್ತು ಇದರಲ್ಲಿ ಒಂದು ಗ್ಲಾಸ್ ಕ್ಲೀನರ್ ಮತ್ತು ಕ್ಲೀನಿಂಗ್ ಕ್ಲಾತ್ ಇದೆ. ಮತ್ತು ಇದರದ್ದೊಂದು ಅಥೆಂಟಿಸಿಟಿ ಕಾರ್ಡ್ ಇದೆ ನೋಡಿ, ಇದು ಕಂಪ್ನಿದು ಅಥೆಂಟಿಸಿಟಿ ಕಾರ್ಡ್. ಕಂಪನಿ ನೇಮ್ ಬಂದು ಟ್ರಾನ್ಸ್ ಅಮರಾ ಟಿ ಜಿ ಹಸಿರು ಅಡ್ವಾನ್ಸ್ಡ್ ಪ್ರೋಗ್ರೆಸಿವ್ ಲೆನ್ಸಸ್ಸು. ಪವರ್ ಕೂಡ ಮೆನ್ಷನ್ ಇರುತ್ತೆ. ಆ, ಇದು ಟ್ರಾನ್ಸ್ ಕಂಪನಿ ಅಮರ ಟಿ ಜಿ ಅಮರ ಟಿ ಜಿ ಹಸಿರಾ advanced digital progressive with blue black S H M C lenses. Frame ಬಂದು half frame, titanium material frame, ತುಂಬಾ ಚೆನ್ನಾಗಿದೆ ಇದು. ಇದು ಅಷ್ಟು ಈಸಿಯಾಗಿ ಕಲರ್ ಏನು ಫೇಡ್ ಆಗಲ್ಲ ನಿಮಗೆ. ಮತ್ತು ಒಳ್ಳೆ ರಾಯಲ್ ಲುಕ್ ಕೂಡ ಇರುತ್ತೆ ಈ ಫ್ರೇಮ್ ಇದು. ತುಂಬಾ ಲೈಟ್ ವೇಟ್ ಇದೆ ಟೈಟಾನಿಯಂ ಮೆಟೀರಿಯಲ್ ಅದರಿಂದ. ಅವ್ರಿಗೆ ಅರೌಂಡ್ ಆ ಕಸ್ಟಮರ್ಸ್ ಒಂದು sixty sixty five seventy age ಇದೆ. ತುಂಬಾ ಸೂಟ್ ಆಗುತ್ತೆ ಅವ್ರಿಗೆ. ಫೇಸು ಕೂಡ ಬ್ರಾಡ್ ಇರೋದ್ರಿಂದ ಅವ್ರಿಗೆ ಇದು ಪರ್ಫೆಕ್ಟ್ ಆಗಿರುತ್ತೆ ಇದು. ನಿಮಗೂ ಕೂಡ ಇದೇ ಥರ ಸ್ಪೆಕ್ಟಿಕಲ್ಸ್ ಬೇಕಾದರೆ ನೀವು ನಮ್ಮ ಶ್ರೀ ಪಾರ್ವತಿ ಆಪ್ಟಿಕ್ಸ್ಗೆ ವಿಸಿಟ್ ಮಾಡ್ಬೋದು ಅಥವಾ ಫೋನ್ ಕಾಲ್ ಮುಖಾಂತರ ಆರ್ಡರ್ ಮಾಡ್ಬೋದು. ನಮ್ಮ ಸ್ಟೋರ್ ಬೆಂಗಳೂರಲ್ಲಿ ನ್ಯೂ ತಿಪ್ಪಸಂದ್ರ ಇಂದಿರಾನಗರದ ಹತ್ರ ಬರುತ್ತೆ. ಆ, ಅಥವಾ ಫೋನ್ ಕಾಲ್ ಮುಖಾಂತರ ನೀವು ಕೂಡ ಆರ್ಡರ್ ಮಾಡ್ಬೋದು. ನಾವು ನಿಮಗೆ ರೈಟ್ ಫ್ರೇಮ್ ಮತ್ತು ರೈಟ್ ಲೆನ್ಸಸ್ನ ನಾವು ನಿಮಗೆ ಸಜೆಸ್ಟ್ ಮಾಡಿ ನಾವು ನಿಮಗೆ ಒಂದು ಕಡಿಮೆ ಬೆಲೆಯಲ್ಲಿ ಉತ್ತಮವಾದಂಥ ಕನ್ನಡಕನ ನಾವು ನಿಮಗೆ ಮಾಡಿಕೊಡ್ತೀವಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು.